ಫಸ್ಟ್ ಶುರು ಮಾಡೋಣ ನಮ್ಮ ವೀಣನಿಂದ. ನಾನು ಕ್ಲಾಸಿಗೆ ಬಂದರು, ಕಲ್ತರು. ಇವ್ರಿಗೆ ಎಷ್ಟು ಇಬ್ಬರು ಹೆಣ್ಮಕ್ಳು. ಎಷ್ಟು ವರ್ಷ ಕ್ಲಾಸಿಗೆ ಬಂದು ಕಲ್ತಾಗ?
ಒಬ್ಳು ಇವಾಗ LKG.
ಒಬ್ಳು LKG, ಒಂದನೇ ಫಸ್ಟ್ ಸ್ಟ್ಯಾಂಡರ್ಡ್ ಒಂದು, LKG, ಸಣ್ಣ ಸಣ್ಣ ಮಕ್ಕಳು. ಅವ್ರು ಬಂದು ಕಲಿಯೋಕ್ಕೆ ಅಂತ ಬಂದರು. ಈಗ ಅವರೇ ಶುರು ಮಾಡಲಿ, ಅವರೇ ಹೇಳಿ. ಅವ್ರ ಎಜುಕೇಶನ್ ಏನು ಫಸ್ಟ್ ಹೇಳು.
ನಾನು ನಮ್ಮ ಏರಿಯಾದಲ್ಲಿ ಯಾವುದು ಟೈಲರಿಂಗ್ ಕ್ಲಾಸಸ್ ಇರಲಿಲ್ಲ. ಅಂದರೆ ನಾವು ಎಜುಕೇಷನ್, ನಾನು ಫಸ್ಟು PU ಆದಮೇಲೆ ಮನೇಲಿ ಒಂದು 6 ತಿಂಗಳು D.Ed.ಗೆ ಹೋಗ್ಬೇಕಾ ಅಪ್ಲಿಕೇಶನ್ ಹಾಕಿದ್ದು. ಅವಾಗ ಫ್ರೀ ಇದ್ವಲ್ಲ, ಅವಾಗ ಏನು ಮಾಡೋದು ಅಂತ ನಮ್ಮ ಊರ ಹತ್ರನೇ ಇದು ಟೈಲರಿಂಗ್ JOS ಅಂತ ಬರುತ್ತೆ. ನಂಗೆ ಅದೇನೋ ದೇವರು ಟೈಲರಿಂಗೇ ಮಾಡಬೇಕು ಅಂತ ಏನಾದ್ರು ಬರ್ದಿತ್ತು ಏನೋ ಗೊತ್ತಿಲ್ಲ. ನೆಕ್ಸ್ಟು ನಮ್ಮ ಮನೇಲಿ ಟೀಚರ್ ಟ್ರೈನಿಂಗ್ ಕಳ್ಸೋಕೆ ಇಷ್ಟ ಇತ್ತು. ನಮ್ಮ ಅಣ್ಣಂಗೆಲ್ಲ ಅಪ್ಲಿಕೇಶನ್ ಎಲ್ಲ ಹಾಕ್ಬಿಟ್ಟು ಬಂದಿದ್ದ. ನಾನು ನನ್ನ ಮನೇಲಿ ಏನು ಮಾಡಲಿ ಸ್ವಲ್ಪ ದಿನ ಅಂತ ಹೇಳ್ಬಿಟ್ಟು ಒಂದು ವಾರ, ಒಂದು 6 ತಿಂಗಳು ಹೋದೆ ಟೈಲರಿಂಗ್ JOS. ನಮ್ಮ ಅಣ್ಣ ಬೇಡ, ಅದು ಟೀಚರ್ ಟ್ರೈನಿಂಗ್ ಹೋಗು ಅಂತ ಹೇಳ್ಬಿಟ್ಟು 2 ವರ್ಷ D.Ed ಕಳಿಸಿದ. D.Ed teacher training ಮುಗೀತು. ಮುಗಿದ್ಮೇಲೆ ಇದು ಅಂತ CET ಎಲ್ಲ ಬರೆದು ಒಂದು ಸಲ ಅಷ್ಟೇ ನಮ್ಗೆ ಕಾಲಾಗಿತ್ತು, ಅದಾಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇನ್ನೇನಪ್ಪ ಮಾಡೋದು ಅಂತ ಅಂದ್ಕೊಂಡು ಮನೇಲಿದ್ದು. ಆವಾಗ ಒಂದು ಹಾಸನಲ್ಲಿ ವರ್ಕಿಗೆ ಕರೆದ್ರು. ಅಲ್ಲೂ ಅದು ಗಾರ್ಮೆಂಟ್ಸೇ, ಅದು ಟೈಲರಿಂಗೆ. ನಂಗೆ ಇದೇನಪ್ಪ ನಂಗೆ ಹಿಂಗೆ ಅಂದ್ಕೊಂಡು ಅಲ್ಲೂ 3 ವರ್ಷ ಸಿಸ್ಟಮ್ ವರ್ಕೆ ಮಾಡಿದ್ದು. ಸರಿ ಅಂತ ಹೇಳ್ಬಿಟ್ಟು ಮದುವೆ ಆಯಿತು. ಮದುವೆ ಆಗೋಕ್ಕೆ ಆಮೇಲೆ ನಾನು ಮನೇಲಿದ್ದು ಏನು ಮಾಡೋದು, ನಮ್ಮ ಮನೇಲಿ ವರ್ಕಿಗೆ ನಾನು ಬೇರೆ ಸ್ಕೂಲ್ ಹತ್ರ ಸ್ಕೂಲಿಗೆ ಹೋಗೋಣ ಅಂತ ಒಂದು ಎರಡು ಮೂರು ರಿಸ್ಯೂಮ್ ಎಲ್ಲ ಕೊಟ್ಬಿಟ್ಟು ಬಂದಿದ್ದು. ಅಷ್ಟೊತ್ತಿಗೆ ಪ್ರೆಗ್ನೆಂಟ್ ಆಯಿತು. ಬೇಡ ಮನೇಲಿರು ಅಂತಂದ್ರು. ನಮ್ಮ ಮನೆಯವ್ರಿಗೆ ಬೇರೆ ಕೆಲಸ ಕಳ್ಸೋಕೆ ಇಷ್ಟ ಇರಲ್ಲ.
ಹೆಣ್ಣು ಮಕ್ಳದ್ದು ಇದೊಂದು ಇರುತ್ತೆ. ಮಗು ಆಗಿದ ತಕ್ಷಣ ನೋಡಿ, ಇದು ಎಷ್ಟೆಲ್ಲ ಮಾಡಿದ್ದಾರೆ. ಮಗು ಆಗಿದ ತಕ್ಷಣ ಏನ್ ಮಾಡ್ತಾರೆ? ಮಗು ನೋಡ್ಕೊಂಡು ಮನೇಲಿ ಇದ್ಬಿಡು. ನೀನು ಎಷ್ಟೇ ಎಜುಕೇಶನ್ ನೋಡಿ, ಇವ್ರೇನು ಸುಮ್ಮನೆ ಇಲ್ಲ, ಎಷ್ಟು ಎಜುಕೇಶನ್ ಮಾಡಿದ್ದಾರೆ.
ನಾನು ಅಲ್ಲೇ ಕೆಲಸ ಮಾಡ್ಕೊಂತಾನೆ 3 ವರ್ಷ ಡಿಗ್ರಿ ಮುಗಿಸ್ಕೊಂಡೆ ಹಾಸನಲ್ಲೇ. ಅದಾಯ್ತಾ, 3 ವರ್ಷ ಡಿಗ್ರಿ ಆದಮೇಲೆ ನಾನಿಲ್ಲ, ನಾನು ಓದಬೇಕು, ಇಲ್ಲಾಂದರೆ ನಾನು ಎಲ್ಲಾರು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದು. ನಮ್ಮ ಮನೆಯವರು ಇನ್ನು ನೀನು ಓದು, MA exam ಎಲ್ಲ ಕಟ್ಬಿಟ್ಟು ಕರೆಸ್ಪಾಂಡೆನ್ಸ್ ಮಾಡು, ಮನೇಲೇ ಕುತ್ಕೊಂಡು ಓದ್ಕೊ ಅಂತ ಅದನ್ನು ಮಾಡಿಸಿದ್ದೆ 2 ವರ್ಷ. ಆಮೇಲೆ ಮಗು ಆಯಿತು. ಇನ್ನೇನು ಮಾಡಲಿ ನಾನು, ಏನಾದ್ರು ಮಾಡಬೇಕು, ಎಲ್ಲಿಗಾರು ಸ್ಕೂಲಿಗೆ ಹೋಗ್ಬೇಕು, ನಾನು ಕೆಲ್ಸಕ್ಕೆ ಹೋಗ್ಬೇಕು ಅಂತ. ಆಮೇಲೆ ಟೈಲರಿಂಗ್ ಕ್ಲಾಸಾದ್ರು ನೋಡೋಣ, ಮನೇಲಿ ಕುತ್ಕೊಂಡು ಏನು ಮಾಡೋಣ ಅಂತ ನೋಡಿದ್ದು. ನಮ್ಮ ಏರಿಯಾದಲ್ಲಿ ಎಲ್ಲೂ ಇರಲಿಲ್ಲ. ಆಮೇಲೆ 2-3 ವರ್ಷ ಇರಲೇ ಇಲ್ಲ ನಾವು ಇಲ್ಲಿದ್ದಾಗ್ಲೂ. ಆಮೇಲೆ ಸಹ ನಮ್ಮ ಮಕ್ಳು ಸ್ಕೂಲಿಗೆ ಇಲ್ಲಿ ಕಳಿಸ್ತಾ ಇದ್ದು, ಇಲ್ಲಿ ನಮ್ಮ ಮೇಡಮ್ ಬಂದರು. ಅವಾಗ ಸದ್ಯಪ್ಪ ಇವರು ಈ ಟೈಲರಿಂಗ್ ಕ್ಲಾಸ್ ಯಾರು ಬಂತಲ್ಲ, ನಮ್ಮ ಏರಿಯಾದಾಗ ಒಬ್ಬರು ಇರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಖುಷಿಯಾಗಿ ನಾವು ಅವ್ರು ಬಂದಿದ್ದೀನೇ ಹೋಗ್ಬಿಟ್ಟು ಕೇಳಿ ಜಾಯ್ನ್ ಆಗಿ ಅವತ್ತಿಂದ ಸ್ಟಾರ್ಟ್ ಆಯಿತು. ನಾವು ಅದೇನೋ ದೇವರು ನಾವು ಏನೇ ಮಾಡು, ಎಲ್ಲಿಗೆ ಹೋಗು, ಅದು ಯಾರನ್ನ ಎಲ್ಲೆಲ್ಲಿಗೆ ಸೇರಿಸ್ಬೇಕು ಅಂತಿರುತ್ತೆ, ಅವ್ರಿಗೆ ಯಾವ್ದ್ಯಾವ್ದು ಹಣೆಲಿ ಬರ್ದಿರುತ್ತೆ ಅದೇ ಆಗೋದು ಅಂತ ನನಗೆ ಅವತ್ತಿಂದ ಅನಿಸುತ್ತೆ.
ಓಕೆ, ಅಲ್ಲಿ ಚೆನ್ನಾಗಿ ಕಲ್ತ್ಕೊಂಡ್ರಿ ಅಲ್ಲ ನೋಡಿ, ಎಜುಕೇಶನ್ ಏನಿರ್ತದೆ ಕೇಳಿಸ್ಕೊಂಡ್ರಿ ಅಲ್ಲ.
ಆದ್ರೆ ಮಗು ನೋಡ್ ಏನ್ ಮಾಡಕ್, ನಾವು ಹೋಗ್ಲೇಬೇಕು ಅಂತ ಹಠ ಮಾಡಿದ್ರೆ ಕಳಿಸ್ತಾರೆ, ಅವಾಗ ನಮ್ ಲೈಫ್ ಹಾಳಾಗುತ್ತೆ. ಲೈಫು ತುಂಬಾ ಇಂಪಾರ್ಟೆಂಟು. ಗಂಡ ಮಕ್ಳ ಜೊತೆ ನಾವು ಖುಷಿ ಖುಷಿಯಾಗಿದ್ರೇನೆ ನಮ್ ದುಡ್ಡು ಇದ್ರದ್ದು ಏನ್ ಮುಖ್ಯ ಅಲ್ಲ, ದುಡ್ಡು ಇರಬೇಕು ಮೇಯ್ನು. ಅದ್ರ ಜೊತೆ ಗಂಡ ಮಕ್ಳ ಜೊತೆ ಖುಷಿ ಖುಷಿಯಾಗಿರ್ತೀವಲ್ಲ, ಅದೇ ಜೀವನ. ಈಗ ಆ ಜೀವನನ ಯಾವ ರೀತಿ ಕಂಡ್ಕೊಂಡ್ರಿ ಇವರು?
ಹೊಲಿಗೆ.
<laughs> ಟೈಲರಿಂಗ್ ಕಲ್ತ್ರು, ತುಂಬಾ ಚೆನ್ನಾಗಿ ಕಲ್ತ್ರು. ಅಲ್ಲಿ ಬಿಟ್ಟು ಈ ಕಡೆ ಬಂದೆ, ಮತ್ತೆ ಕಾಂಟ್ಯಾಕ್ಟ್ ಸಿಗ್ಲಿಲ್ಲ. ಅಲ್ಲಿ ಕಂಟಿನ್ಯೂ ಮಾಡಿ.
ಅಲ್ಲಿ ಮಾಡ್ತಾ ಇದ್ದು ಸ್ವಲ್ಪ ದಿನ ಇದ್ದು, ನಮ್ಮ ಮೇಡಮ್ ಇಲ್ಲ, ನಂಗೆ ದೊಡ್ಡ ಅಂಗಡಿ ಬೇಕು.
<laughs> ಅದು ಮೇಡಮ್ ಸಮಾಧಾನ ಆಗ್ಲಿಲ್ಲ ಜನಗಳು.
ಇದು ಇಷ್ಟ ಆಯ್ತು ನಂಗಿಲ್ಲ, ನಂಗೆ ದೊಡ್ಡ ಅಂಗಡಿ ಬೇಕು, ಏನಾದ್ರು ಮಾಡಬೇಕು. ಸರಿ ಬಾ ಹೋಗೋಣ ಅಂಗಡಿ ಹುಡುಕೋಣ ಅಂತ ಬಂದು ಇಬ್ರು ನಮ್ಮ ಮೇಡಮ್ ನಾವು ಅಂಗಡಿ ಅಲ್ಲಿ ಚಿಕ್ಕಕಲ್ಲಲ್ಲಿ ಲಾಸ್ಟಲ್ಲಿ ಒಂದು ಅಂಗಡಿ ಸಿಕ್ತು. ಇದಕ್ಕಿನ್ನ ಸ್ವಲ್ಪ ಅರ್ಧ ಇತ್ತು ಅಲ್ವಾ?
ಹೌದು, ಅರ್ಧ ಇತ್ತು.
ಅದಾಯ್ತು. ಅಲ್ಲಿ ಇದು ಇತ್ತು ಅಲ್ವಾ ನಮ್ಮ ಬೋರ್ಡ್ ಎಂತ ಬ್ಯೂಟಿ ಪಾರ್ಲರ್ ಇತ್ತು ಪಕ್ಕದಲ್ಲಿ.
ಬ್ಯೂಟಿ ಪಾರ್ಲರ್
ಅದನ್ನ ನೋಡಿದ್ರು, ನಂಗೆ ಬ್ಯೂಟಿಷಿಯನ್ ಇದೊಂದೇ ಮಾಡಲ್ಲ ನಾನು, ಬ್ಯೂಟಿಷಿಯನ್ ಮಾಡಬೇಕು, ಪಾರ್ಲರ್ ಮಾಡಬೇಕು ಅಂತ ಮೇಕಪ್ ಆರ್ಟಿಸ್ಟ್ ಕರ್ದ್ಬಿಟ್ಟು ಮೇಕಪ್ನು ಸ್ಟಾರ್ಟ್ ಮಾಡಿದ್ರು. ಆವಾಗ ಸ್ವಲ್ಪ ಅಂದರೆ ನಾನು ಯಾವುದೇ ಫಂಕ್ಷನ್ನಿಗೆ ಮನೆ ಕರೀಲಿ, ಅವ್ರು ಎಲ್ಲಿ ಕರೀಲಿ, ಯಾವತ್ತೂ ಬಿಟ್ಟಿಲ್ಲ. ಕ್ಲಾಸಿಗೆ ಬರ್ತಾ ಇಲ್ಲ ಅಂದ್ರೂ ನಾನು ಒಂದಿನನೂ ಅವ್ರ ಜೊತೆ ಕಾಂಟ್ಯಾಕ್ಟ್ ಬಿಟ್ಟೇ ಇಲ್ಲ ನಾನು. ಆಮೇಲೆ ಅಲ್ಲಿಂದ ಸ್ವಲ್ಪ ದಿನ ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದರೆ ಕರಿತಾನೆ ಇದ್ರು, ಬಾರೆ ಕೆಲಸ ಕೊಡ್ತೀನಿ ಬಾ, ಕೆಲಸ ಕೊಡ್ತೀನಿ. ನಮ್ಮ ಮನೇಲಿ ಟೈಮಿಂಗ್ಸ್ ಅಡ್ಜಸ್ಟ್ ಆಗಲ್ಲ ಮ್ಯಾಮ್, ನಮ್ಮ ಮನೇಲಿ ಟೈಮಿಂಗ್ಸ್ ಅಡ್ಜಸ್ಟ್ ಆಗಲ್ಲ, ನಾನು ಬರಲ್ಲ ಬರಲ್ಲ ಅಂತಲೇ ಇರ್ತಾ ಇದ್ದೆ. ಆಮೇಲೆ ಅದೇ ಬಾಂಡಿಂಗು
ಬಾಂಡಿಂಗು.
ಆದ್ರೂ ಬಿಡ್ದೇನೆ ಯಾರು ಎಷ್ಟೋ ಜನ ಬಂದರು, ಮೇಡಮ್ ಜೊತೆನೇ ಇರ್ತೀವಿ ನಾವು, ಮೇಡಮ್ ಜೊತೆನೇ ನಾವು ಲೈಫ್ ಲಾಂಗ್ ಇರ್ತೀವಿ ಅಂತ ಎಲ್ಲರೂ ಬಂದರು. ಆದ್ರೂ ಯಾರು ಇರೋಕ್ಕಾಗ್ಲಿಲ್ಲ.
ನೋಡ್ ನಾನಿದ್ದೀನಿ ಹಂಗೆ. ಆಕ್ಚುಲಿ ಎಲ್ಲರೂ ಬೇರೆಯವ್ರು ಬಂದಿಲ್ಲ ಅಂತಲ್ಲ, ಇವಳು ಮಾತ್ರ ಬರಲ್ಲ ಬರಲ್ಲ ಅನ್ಕೊಂಡು ಆಯ್ತು.
ನಾನು ಬರಲ್ಲ ಅಂತಾನೆ ಇರ್ತಾ ಇದ್ದೆ.
ನಾನಂದೆ ನೋಡೋಣ, ನಿನಗಂತೂ ಒಂದು ಪೋಸ್ಟ್ ಇಟ್ಟಿರ್ತೀನಿ, ನೀನು ಬರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅದು ನೋಡೋಣ ಬರುತ್ತೆ ಬಾ ಅನ್ಕೊಂಡು ಕಡೆಗೆ ಅವಳು ಸ್ವಲ್ಪ ಊರ್ ಕಡೆ ಹೋಗ್ತಾ ಇರ್ಬೇಕಾಗತ್ತೆ, ಆಯ್ತು ಬಾ ಅಂದೆ. ಈಗ ನೋಡಿ ಅದು ಬೇಡ ಅಂದ್ರೂ ಬರ್ತಾ ಇದ್ದಾರೆ. ಈಗ ಬೇಡ ಅನ್ನೋ ಪದ ಬರಲೇಬಾರ್ದು ಸದ್ಯ. ಹಂಗೆ ಒಂದು ಇವ್ರ ಬಾಂಡಿಂಗ್ ಹಿಂಗಾಯ್ತು. ಈಗ ನೋಡಿ ಅವರೆಲ್ಲ ಚೆನ್ನಾಗಿ ಕಲಿತು ನಿಮಗೆ ಹೇಳ್ಕೊಡೋ ಮಟ್ಟಕ್ಕೆ ಇಲ್ಲಿ ಬಂದು ಕೂತಿದ್ದಾರೆ. ಅವ್ರ ಎಜುಕೇಶನ್ ಏನು, ಅವ್ರೇನು ಕಮ್ಮಿ ಇಲ್ಲ. ಅವ್ರ ಗಂಡ ಗೌರ್ಮೆಂಟ್ ಅಫಿಷಿಯಲ್ಲು, ಮನೆ ಕಡೆ ಚೆನ್ನಾಗಿದ್ದಾರೆ, ಅವ್ರ ಮನೇಲಿ ಕುತ್ಕೊಂಡು ತಿನ್ನೋಕ್ಕೂ ಏನು ಅಂತ ಎಲ್ಲ ಚೆನ್ನಾಗಿದ್ದಾರೆ. ಆದರೂ ನಾನೇನಾದರೂ ಮಾಡಬೇಕು. ಇವಾಗ ಇಲ್ಲಿಗೆ ಬಂದು ಮಕ್ಕಳು ನೋಡ್ಕೊತಾರೆ, ಕ್ಲಾಸು ಮುಗಿಸ್ಕೊಂಡು ಮನೆಗೆ ಹೋಗಿ ಇವ್ರಿಗೆ ಬಂದಿರೋ ಬಟ್ಟೆಗಳು ಮಾಡ್ತಾರೆ, ಕುಚ್ಚಾಕ್ತಾರೆ, ಪ್ರತಿಯೊಂದನ್ನು ಮನೆಗೆ ಹೋಗಿ ಫ್ರೀ ಟೈಮ್ ಅಲ್ಲೂ ವೇಸ್ಟ್ ಮಾಡಲ್ಲ, ಮನೆ ಕೆಲಸ ಮುಗಿಸ್ಕೊಂಡು ಅದೆಲ್ಲ ಮಾಡ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಕ್ಲಾಸಿಗೆ ಬರ್ತಾರೆ. ಓಕೆನಾ? ಈಗ ನೆಕ್ಸ್ಟು ಸಂಧ್ಯಾ ಮೇಡಮ್ ಅವರು, ಇವ್ರ ಬಗ್ಗೆ ನಾನು ಹೇಳಲೇಬೇಕು. 6 ತಿಂಗಳು ಸ್ಟಾರ್ಟಿಂಗ್ ಬೇರೆ ಕಡೆ ಕ್ಲಾಸಿಗೆ ಹೋಗಿದ್ರು, 3 ತಿಂಗಳು ಬೇರೆ ಕಡೆ ಹೋಗಿದ್ದಾರೆ. ನನಗೆ ಬಂದು ಸೇರ್ಕೊಂಡಾಗ ಅವ್ರು ಹೇಳಿದ್ರು, ಮೇಡಮ್ ನಾನು ಬೇರೆ ಥರ ಹೋಗಿದ್ದೀನಿ, ನಂಗೆ ಅರ್ಥ ಆಗಿಲ್ಲ ಅಂತ. ಸರಿ ಕಂದ, ನಾನು ಒಂದೇ ಒಂದು ಮಾತು ಹೇಳಿದೆ, ನೀನು ಬ್ಲಾಂಕ್ ಅಂದರೆ ಏನೂ ಗೊತ್ತಿಲ್ದೊಳಗೆ ಬಂದ್ಬಿಡು, ಎಲ್ಲ ಅರ್ಧಂಬರ್ಧ ಏನಾಗುತ್ತೆ, ಅಲ್ಲ ಅರ್ಧ ಇಲ್ಲ. ನಾನು ಫಸ್ಟೇ ಹೇಳಿದೆ, 4-5 ದೋಣಿಲಿ ಇಟ್ಟರೆ ಏನಾಗುತ್ತೆ, ನಿನ್ನ ಕಾಲು ಏನೂ ಕಲಿಯೋಕ್ಕಾಗಲ್ಲ, ಮೈಂಡ್ ಅಲ್ಲೊಂದು ಕಟ್ಟಿಂಗ್ ಬ್ಲಾಂಕಾಗಿ ಕಲಿತೀಯಾ ಅಂದೆ. ಆಮೇಲೆ ಫುಲ್ ಬ್ಲಾಂಕಾಗಿ ಬಂದ್ರು, ಒಂದು ಕಟಿಂಗು ಬರ್ತಿಲ್ಲಪ್ಪ. ಬೇರೆ ಕಡೆ 3 ತಿಂಗಳು ಹೋದ್ರು ರೌಂಡ್ ಶೇಪ್ ಬರ್ತಿರ್ಲಿಲ್ಲ.
ಅವರು ಕಟ್ಟಿಂಗ್ ಕೊಡ್ತಾ ಇರ್ಲಿಲ್ಲ, ಅವ್ರು ಕಟ್ ಮಾಡಿ ನಮ್ಗೆ ಕೊಡ್ತಾ ಇದ್ರು ಹೊಲಿಯಕ್ಕೆ.
ಕಟ್
ಅವರೇ ಕಟ್ ಮಾಡೋದು, ನಾವು ಕಟ್ ಮಾಡಲ್ಲ, ಅವ್ರು ಕಟ್ ಮಾಡಿ ನಮ್ಗೆ ಹೊಲಿಯೋದು.
ಓಕೆ, ಬೇಡ ಬೇಡ, ಬೇರೆಯವ್ರ ಟೀಚರ್ನ ನಾವಿಲ್ಲಿ ಇದು ಮಾಡಬಾರ್ದು. ನಾವೊಬ್ರು ಟೀಚರ್ ಆಗಿ ಅದು ಬೇಡ, ಆಯ್ತಾ? ಅದ್ರ ಬಗ್ಗೆ ನಾವು ಮಾತಾಡಬಾರ್ದು. ಓಕೆ, ಇವರು ಸಂಧ್ಯಾ ಮ್ಯಾಮ್ ಅಂತ ಇಲ್ಲಿ ಈ ಕಡೆ ತಿರುಗಿ ಕ್ಯಾಮ್ರಾ ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಇವ್ರಿಗೆ ವಿಡಿಯೋಸ್ ಕಳ್ಸೋದು ನಿಮ್ಮನ್ನೇ ನೋಡಿ, ಇವರು ಸಂಧ್ಯಾ ಮ್ಯಾಮ್ ಅಂತ
ಯಾರ್ಯಾರು ಬೈಯೋರಿದ್ದಾರೆ?
ವಿಡಿಯೋಸ್ ಕಳಿಸ್ತಿಲ್ಲ ಮೇಡಮ್ ಅನ್ನೋರು ಕೇಳ್ಕೊಂಬಿಡಿ.
ಯಾರು ಬೈಯಲ್ಲ.
ಯಾಕೋ ತೋರಿಸ್ತಾನೆ ಇಲ್ವಲ್ಲ ಸಂಧ್ಯಾ ನೀನು, ಆ ಕಡೆಗೆ ಹೋಗ್ತೈತೆ ಕ್ಯಾಮ್ರಾ.
ಪಿನ್ ಇದೆ ಕೆಳಗಡೆ.
ಇರ್ಲಿಲ್ಲ, ಹೌದಾ? ಓಕೆ, ಇವರೇ ಸಂಧ್ಯಾ ಮ್ಯಾಮ್ ಅಂತೇಳಿ ವಿಡಿಯೋ ಕಳ್ಸೋರು, ನೋಡ್ಕೊಳ್ಳಿ. ಕಾಣಿಸ್ತಾ ಇದ್ದಾರಾ? ಯಾಕೆ ಓಡೋಗ್ತಾ ಇದಾರ ಅವ್ರ ಆ ಕಡೆಗೆ? ಹಾ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಓಕೆ, ಇವರು ಕೂಡ ಬ್ಲಾಂಕ್ ಆಗಿ ಬಂದು 6 ತಿಂಗಳು, 6 ತಿಂಗಳು ಕ್ಲಾಸ್. ಇವರಿಬ್ರು ಒಟ್ಟೊಟ್ಟಿಗೆ ಹೇಳ್ಬೇಕು, ನಂಗೆ ಅವರಿಬ್ರು ಬೇರೆ ಅಂತ ಅನ್ಸೋದೇ ಇಲ್ಲ. ಅವೆರಡು ಅವರಿಬ್ರು
ಪಿಲ್ಲರ್ಸ್.
ನೋಡಕ್ಕೂ ಹಂಗೆ ಇದ್ದಾರೆ, ಉದ್ದ ಹೈಟು ವೈಟು ಕ್ಯಾರೆಕ್ಟ್ರು ಹಂಗೆ ಅಪ್ಪ. ಯಾರಾದ್ರೂ ಕ್ಯಾರೆಕ್ಟರ್ ಚೇಂಜ್ ಇರ್ತಾರೆ, ಇವೆರಡು ಹಂಗಲ್ಲ. ಎರಡು ಅಷ್ಟು ಅಷ್ಟು ಅಭಿಮಾನ ನನ್ನ ಮೇಲೆ ಇಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಎರಡು ಒಂದು ಇಬ್ರು ಒಟ್ಟೊಟ್ಟಿಗೆ ಕ್ಲಾಸಿಗೆ ಸೇರ್ಕೊಂಡು 6 ತಿಂಗಳು ಸಿನ್ಸಿಯರಾಗಿ ಕಲ್ತ್ಕೊಂಡ್ರಪ್ಪ. ಎಷ್ಟು ನೀಟಾಗಿ ಬಂದಿದೆ ಅಂದರೆ, ಈಗ ಯಾವುದೇ ಕೊಟ್ಟರು ಬ್ಲೌಸ್ ಕೊಟ್ಟರು ಮಾಡ್ತಾರೆ, ಯಾವುದೇ ಗೌನ್ ಕೊಟ್ಟರು ಮಾಡ್ತಾರೆ. ಇವರು ಅಷ್ಟೇ, ಇವರು ಅಷ್ಟೇ, ಎಲ್ಲ ಸಿನ್ಸಿಯರಾಗಿ ಮಾಡ್ಕೊಂಡು ಹೋದ್ರು. ಈಗ ನಾನು ವಾಟ್ಸಪ್ ಕ್ಲಾಸ್ನ ಅಟೆಂಡ್ ಮಾಡಲ್ಲ, ಇವರೇ ಎಲ್ಲ ಅಟೆಂಡ್ ಮಾಡೋ ರೇಂಜಿಗೆ ಬೆಳೆದಿದ್ದಾರೆ ಎಲ್ಲ ಕ್ಲಾಸನ್ನು. ಇದು ಸರಿ ತಪ್ಪು ಅಲ್ಲೇ ಗೊತ್ತಾಗೋಗ್ಬಿಡುತ್ತೆ ನಮ್ಗೆ ಏನು. ಯಾಕಂದ್ರೆ ನಾನು ಫಾಲೋ ಮಾಡಿರೋದ್ರಿಂದ ನನ್ನ ಮೈಂಡ್ ಸೆಟ್ ಹೆಂಗಿದೆ ಅಂತ ಅವ್ರಿಗೆ ಗೊತ್ತಿದೆ. ಪ್ರತಿ ಒಂದು ಕಟಿಂಗು ಸ್ಟಿಚಿಂಗ್ ಅದು ನೋಡಿದ ತಕ್ಷಣ ಇದು ತಪ್ಪು ಅಂತೆಲ್ಲ ಅಲ್ಲೇ ಅವ್ರಿಗೆ ಅನೌನ್ಸ್ ಮಾಡಿ ಹೇಳ್ತಾರೆ ವಾಟ್ಸಪ್ ಕ್ಲಾಸಲ್ಲಿ. ಎಷ್ಟೋ ನಾನು ಆದಮೇಲೆ ಮೇಡಮ್ ಇದು ನೋಡಿ ಸರಿ ಸರಿ ಮಾಡಿ ಕಳಿಸಿದ್ದೀನಿ ಅಂತೇಳಿ ನನಗೆ ವಾಟ್ಸಪ್ ಮಾಡ್ತಾರೆ. ಆ ರೀತಿ ಬೆಳೆದಿದ್ದಾರೆ ಇವರು. ಬೇಸಿಕ್ ಟೀಚರಾಗಿ ನೀವು ನೋಡ್ತಾ ಇದ್ದೀರಾ, ಇವರು ಅಷ್ಟೇ ಕುಚ್ ಕ್ಲಾಸ್ ಎಷ್ಟು ಸಿನ್ಸಿಯರಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕಲ್ತಿರೋರ್ಗೆ ಗೊತ್ತು, ಕಲಿದೇ ಇಲ್ದವ್ರಿಗೆ ವಿಡಿಯೋದಲ್ಲಿ ನೋಡಿರ್ತೀರಾ. ಅಷ್ಟು ನಾನು ಹೆಂಗೆ ಹೇಳ್ಕೊಡ್ತೀನೋ ಪಿನ್ನು ಕೂಡ ಹೆಚ್ಚು ಕಮ್ಮಿ ಆಗಲ್ಲ, ಅಷ್ಟು ನೀಟಾಗಿ ಅಷ್ಟೇ ತಾಳ್ಮೆಯಿಂದ. ಬೇರೆ ನಗಾಡ್ಕೊಂಡು ನಮ್ಮ ಕ್ಲಾಸಿಗೆ ಬಂದ ತಕ್ಷಣ ನೀವೆಲ್ಲರೂ ನಗಾಡ್ಕೊಂಡು ಹೆಂಗಿರ್ತೀರೋ ಇವರು ಕೂಡ ನಗಾಡ್ಕೊಂಡು ಹೇಳ್ತಾರೆ. ಒಂದಿನ ಏನಾದ್ರು ಸಿಟ್ಟು ಮಾಡ್ಕೊಂಡು ಹೇಳ್ಕೊಟ್ರೆ ನೋಡಿದ್ದೀರಾ? ಇನ್ನು ನಾನೇ ಒಂದ್ಸಲ ಸಿಟ್ಟು ಬಂದಾಗ ಬೈತಾ ಇರ್ತೀನಿ, ಆದ್ರೂ ಬೈದಾಗ ನಗ್ತೀರಪ್ಪ. ಆ ನಗು ನೋಡಿ ಮತ್ತೆ ಸಿಟ್ಟೆಲ್ಲ ಏನ್ ಬೈಬೇಕು ಅಂದ್ರೆ ಮರ್ತೋಗುತ್ತೆ, ಆ ರೇಂಜಿಗೆ ಹೋಗ್ತಾರೆ.
ಅದೇ ಸ್ಪೆಷಲ್ ನಮ್ಮ ಕ್ಲಾಸ್ದು.
ಇವ್ರಿಗೂ ಕೂಡ ಮಕ್ಳಿದೆ, ಚಿಕ್ಕ ಮಗು ಇದೆ. 12:30 ಪಟ್ಟಂತ ಹೊಡೋಗ್ತಾರೆ, ಕ್ಲಾಸ್ ಬಿಟ್ಕೊ ಕ್ಲಾಸಿಂದ ಕರ್ಕೊಂಬರ್ಬೇಕು. ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ, ಗಂಡ ಮನೆ ಮಕ್ಕಳು ಅತ್ತೆ ಮಾವ ಎಲ್ಲ ಡಬಲ್ ಅಡುಗೆ, ಒಂದಲ್ಲ. ಮುಗಿಸ್ಕೊಂಡು ನಾ ಎಲ್ಲರಿಗಿಂತ ಮುಂಚೆ 2:10ಗೆ ಇಲ್ಲಿಗೆ ಬರ್ತಾರೆ, ಎರಡೆರಡು ಅಡುಗೆ ಮಾಡಿಟ್ಟು ಕೆಲಸ ಹೇಳ್ತಾರೆ. ಕೆಲವ್ರು ಅಂತಾರೆ ಅಯ್ಯೋ ಮನೆ ಕೆಲಸನೇ ಆಗುತ್ತೆ ನನ್ಗೆ, ಹಂಗ ಅನ್ನೋರ್ ಕಂಡ್ರೆ ಕೋಪ ಬಂದೋಗ್ಬಿಡುತ್ತೆ. ತುಂಬಾ ಜನ ಅಂತಾರೆ ಮನೆ ಕೆಲಸ ಮನೆ ಕೆಲಸ, ಯಾರಿಗೂ ಏನ್ ಮಾಡೋದು, ಎಲ್ಲರೂ ಮಾಡ್ತೀವಲ್ಲ.
ನಮ್ಮ ಮನೆ
ಇವ್ರ ಮನೆ ಎರಡು ಅಡುಗೆ ಮಾಡ್ಬೇಕು, ಮನೇಲಿ ವಯಸ್ಸಾಗಿರೋ ಶುಗರು BP ಇದ್ದೇ ಇರುತ್ತೆ, ಅಷ್ಟು ಅಡುಗೆ ಮಾಡ್ಕೊಂಡು ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂತಲ್ಲ. ಆದ್ರೂ ಎಲ್ಲ ಮಾಡ್ಕೊಂಡು ಇಲ್ಲಿ ಕ್ಲಾಸ್ ಮುಗಿಸ್ಕೊಂಡು ಮಗು ಕರ್ಕೊಂಡು ಮನೆಗೆ ಹೋಗಿ ಮಕ್ಕಳು ಇಬ್ರು ಮಕ್ಕಳು ಅವ್ರು ಮೇಂಟೈನ್ ಮಾಡ್ಬೇಕಲ್ಲ, ಅಷ್ಟೆಲ್ಲ ಮಾಡ್ಕೊಂಡು ಕ್ಲಾಸ್ ಮಾಡ್ತಾರೆ. ಫಸ್ಟ್ ಕನ್ನಡನೇ ನೀಟಾಗಿ ಮಾತಾಡಕ್ ಬರ್ತಿರ್ಲಿಲ್ಲ, ಈಗ ನೋಡಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ಹಿಂಗ್ ಪಕ್ಕದಲ್ಲಿ ಕೂತ್ಕೊಳ್ಳೋ ಧೈರ್ಯನೂ ಇರ್ತಿರ್ಲಿಲ್ಲ, ಈಗ ಧೈರ್ಯವಾಗಿ ಒಂದು ಮೊನ್ನೆ ಒಂದು ನಾಟಕನೇ ಆಡ್ಬಿಟ್ರ ಅಷ್ಟು ಧೈರ್ಯ ಬಂದಿದೆ. ಬರೀ ನನ್ನ ಕ್ಲಾಸು ಬರೀ ಟೈಲರಿಂಗ್ ಅಷ್ಟೇ ಇಲ್ಲ, ಇನ್ನೇನ್ ಹೇಳ್ಕೊಡ್ಬೋದು ನಿಮ್ಗಳಿಗೆ?
ಧೈರ್ಯ.
ಧೈರ್ಯ.
ಓಕೆ, ಇವರು ಉಮಾ ಮ್ಯಾಮ್ ಅಂತೇಳಿ ಕುಚ್ಚು. ಇವ್ರು ನೋಡಿ, ಇಲ್ಲಿ ಕಾಣಿಸ್ತಾ ಇದಾರಲ್ಲ, ಇಟ್ಕೊ. ಇವರು ಅಷ್ಟೇ, ಇವ್ರಿಗೂ ಎರಡು ಮಕ್ಳಿದ್ದಾರೆ, ಒಬ್ರಲ್ಲ ಇಬ್ರು ಚಿಕ್ಕ ಚಿಕ್ಕ ಮಕ್ಳೇನೆ. ಏನು ಓದ್ತಾ ಇರೋದಕ್ಕಂದ?
ಮಗಳು ಫಸ್ಟ್ ಸ್ಟ್ಯಾಂಡರ್ಡು, ಮಗ ಬಂದು ಸೆವೆಂತ್.
ಓಕೆ, ಸೆವೆಂತ್. ಅವು ಇಲ್ಲೂ ಕೂಡ ಬೆಳಗ್ಗೆ ಬಂದು ಕ್ಲಾಸ್ ಮುಗಿಸ್ಕೊಂಡು ಒಂದೊಂದು ದಿನ ಕೆಲಸ ಇದ್ರೆ 3:30ಗೆ ಹೋಗ್ತಾರೆ. ಅಲ್ಲಿ ಮನೇಲಿ ಇವ್ರ ಗಂಡ ಹೆಂಡತಿ ಅತ್ತೆ ಇರ್ತಾರೆ ಇಲ್ಲಿ. ಅಷ್ಟು ಜನಕ್ಕೂ ಅಡುಗೆಗಳು ಮಾಡಿಟ್ಕೊಂಡು ಇಲ್ಲಿ ಬಂದು ಮತ್ತೆ ಹೋಗಿ ಮಾಡ್ತಾರೆ. ಮಧ್ಯದಲ್ಲಿ ಇವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು, ನನಗಿಲ್ಲ ಇವರೇ ಬೇಕು ಅಂತೇಳಿ ನನ್ನ ಕ್ಲಾಸ್ನೇ ಸ್ಟಾಪ್ ಮಾಡಿ ಮತ್ತೆ ಕರೆಸ್ಕೊಂಡು ಇವ್ರು ಮಾಡಿಸಿ. ಉದ್ದೇಶ ಇವರು ಅಷ್ಟು ನೀಟಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ. ನನ್ನ ಕ್ಲಾಸಲ್ಲಿ ಯಾರ್ಯಾರನ್ನೋ ತಂದು ಕೂರ್ಸೋದು ಮುಖ್ಯ ಅಲ್ಲ, ನನ್ನ ಸ್ಟೂಡೆಂಟ್ ಇವ್ರು ನಾನೇನು ಅಂತ ಗೊತ್ತು. ನಂಗೆ ಒಂದೊಂದ್ಸಲ ಸಿಟ್ಟು ಬಂದಾಗ ಡೈರೆಕ್ಟಾಗಿ ಬೈತೀನಿ ತಪ್ಪು ಅಂತಂದ್ರೆ. ಈಗ ಎಕ್ಸಾಂಪಲ್ ಇಲ್ಲಿ ಸಣ್ಣ ಪುಟ್ಟ ನೋಡ್ಬೋದು ನೀವು, ಏನಾದ್ರು ತಪ್ಪಾಯ್ತು ಅಂದ್ರೆ ಅಲ್ಲೇ ಬೈತೀನಿ. ಆಗ ಆ ಟೈಮಲ್ಲಿ ಅಯ್ಯೋ ಇವ್ರಿಗೆ ಬೈಬೇಕಾ, ಅಲ್ಲ ತಪ್ಪಾಗಿದೆ ಅದು ಮುಗಿಬೇಕಾ. ಮತ್ತೆ ಅವ್ರು ಒಂದು ದಿನ ಇದುವರೆಗೂ ಒಬ್ರು ಸಿಟ್ಟು ಮಾಡ್ಕೊಂಡಿಲ್ಲ.
ನಿಮ್ಮಷ್ಟೇ ತಾಳ್ಮೆ ಇದೆ ಹೇಳಿ ಅವ್ರಿಗೆಲ್ಲ.
ಅದಕ್ಕೆ ಮತ್ತೆ ಆ ತಾಳ್ಮೆ ಇರೋದಕ್ಕಿಂತ ಇಷ್ಟು ಜನ ಇಲ್ಲಿ ಕೂತಿರೋದು. ನಿನ್ ಬಗ್ಗೆ ಹೇಳಕಂದ
ಎಲ್ಲರೂ ಹೇಳಿದ್ದಾರೆ, ಮಕ್ಕಳೆಲ್ಲ ಮ್ಯಾಮೇ ಹೇಳಿದ್ದಾರೆ, ಮ್ಯಾಮ್ಗೆಲ್ಲ ಗೊತ್ತಿದೆ.
ಕ್ಯಾಮ್ರಾ ನೋಡ್ಕೊಂಡು ಹೇಳು, ನಿನ್ ಬಗ್ಗೆ ಹೇಳು ಅಂದೆ, ನಿನ್ನ ಎಜುಕೇಶನ್ ಹೇಳು, ಹೇಳಲಿಲ್ಲ.
ನಾನು ಮಾಡಿರೋದು BBM. BBM ಮಾಡಿ ಇದಕ್ಕೆ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ಗೂ ಅಲ್ಲೂ ಕೆಲ್ಸಕ್ಕೆ ಹೋಗಿ ಮದುವೆ ಮಾಡಾದ್ಮೇಲೆ ಇದು ಕೆಲಸ ಸ್ಟಾಪ್ ಆಗೋಯ್ತು. ಆಮೇಲೆ ಮ್ಯಾಮ್ ಇಲ್ಲೇ ಬಂದು ಮ್ಯಾಮ್ ಹತ್ರನೇ ಕಲ್ತಿದ್ದು. ನಾ ಅದಕ್ಕೂ ಪರ್ಮಿಷನ್ ಎಷ್ಟು ಸಲ ಕೇಳಿ ಕೇಳಿ ಆಮೇಲೆ ಮ್ಯಾಮ್ ಹತ್ರ ಬಂದು 3 ಸಲ ಬಂದು ಮ್ಯಾಮ್ ನಾನು ಬರ್ತೀನಿ ಬರ್ತೀನಿ ಅಂತ ಬಂದೇ ಇಲ್ಲ. ಮ್ಯಾಮ್ ನಾನು ಬರಲ್ಲ ಅನ್ಕೊಂಡೇ ಇದ್ರು.
ಏಕೆಂದ್ರೆ ತುಂಬಾ ಜನ ಕೇಳ್ತಾರೆ, ನಾನು ತಲೆನೇ ಕೆಡಿಸ್ಕೊಳಕ್ ತುಂಬಾ ಜನ ಬಂದು ನೋಡ್ಕೊಂಡು ಹೋಗ್ತಾರೆ. ಹೌದಾ, ಆಮೇಲೆ ಮೇಡಮ್ ನಾನು ಅವತ್ತು ಕೇಳ್ಕೊಂಡು ಹೋಗಿದ್ನ ಅಂದ್ರೆ ಹೌದಾ ಅಂತ. ಬಟ್ ನಾನು ನಿಮ್ಗಳಿಗೆ ಎಷ್ಟೋ ಸಲ ಹೆಸರುಗಳು ಗೊತ್ತಿರಲ್ಲ.
ನಾನೇ ಹೇಳಿದ್ದೀನಿ ಮ್ಯಾಮ್ ಹತ್ರ, ನಾನು ನಿಮ್ಮ ಹತ್ರನೇ ಬಂದು ಕಲ್ತು ನಿಮ್ಮ ಹತ್ರನೇ ಕೆಲ್ಸಕ್ಕೆ ಬರ್ತೀನಿ ಅಂತ ಅವಾಗಲೇ ಹೇಳ್ಬಿಟ್ಟಿದ್ದೆ.
ಅವತ್ತೇ ಅವಳು ಗುರಿ ಇಟ್ಕೊಂಡಿದ್ರು, ಇಲ್ಲ ಮೇಡಮ್ ನಾನು ಕಲಿತೀನಿ ನಿಮ್ಮ ಹತ್ರ ಕೆಲ್ಸಕ್ಕೆ ಬರ್ತೀನಿ ಅಂತ ಫಸ್ಟ್ ಸೇರ್ಕೊಳಕ್ ಬಂದಿದ್ದೀನಿ ಹೇಳಿದ್ರು. ಅದು ನೋಡಿ ಒಂದೊಂದ್ಸಲ ಅನ್ಸುತ್ತೆ ಅಸ್ತು ದೇವತೆಗಳು ಮೊದ್ಲೆಲ್ಲ ಏ ಅವೆಲ್ಲ ಸುಳ್ಳು, ಇಲ್ವೇ ಇಲ್ಲ, ಎಲ್ಲವೂ ಸತ್ಯ. ಯೂನಿವರ್ಸ್ ಅಂತ ಸುಮ್ಮನೆ ಹೇಳಲ್ಲ. ನಾವೇನ್ ಗೋಲ್ ಇಟ್ಕೊಂತೀವೋ, ಇವ್ರು ಸ್ಟ್ರಾಂಗ್ ಇತ್ತು, ಇಲ್ಲ ಮೇಡಮ್ ನಾನು ಬಂದೇ ಬರ್ತೀನಿ, ಕಲಿತೇ ಕಲ್ತೀನಿ ಅಂತ ಕಲಿತೀನಿ, ಅದ್ರ ಜೊತೆಗೆ ನಿಮ್ಮ ಹತ್ರ ಕೆಲಸ ಮಾಡಿ ತೋರಿಸ್ತೀನಿ ಮ್ಯಾಮ್ ಅಂದ್ರು. ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ರೆ ಮಾಡಿ. ಇವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅವ್ರ ಮನೇಲಿ ನಿಜ ಅವ್ರು ಕಳ್ಸಲ್ಲ ಅಂತಿದ್ರು ಅವ್ರ ಮನೆಯವರು. ನಾನು ಅವ್ರ ಯಜಮಾನ್ರು ಕರೆದು ನಾನು ಮಾತಾಡಿದೆ, ಸರ್ ಬೇರೆ ಜನಕ್ಕೆ ಒಂದು ಫೋನ್ ಹಾಕಿದ್ರು ಸರ್ ಬೇರೆ ಬಂದು ಕೆಲಸ ಮಾಡ್ತಾರೆ ಟೈಲರ್, ಇವರಷ್ಟು ಇವ್ರಿಗಿನ್ನ ಚೆನ್ನಾಗಿ ಮಾಡೋರು ಇರ್ತಾರೆ, ಇಲ್ಲ ಅಂತಲ್ಲ, ನಾನು ಇವರೇ ಬೇಕು ಅಂತಂದ್ರೆ ಈ ಸಂಸ್ಥೆನ ನಮ್ದು ಅಂದ್ಕೊಂಡು ಮಾಡೋರು ಬೇಕು. ನನಗೆ ಬಂದು ಕೆಲಸ ಮಾಡ್ಕೊಂಡು ಹೋಗ್ತೀವಿ ನಾವು, ಯಾರು ಬೇಡ, ಇವರೆಲ್ಲ ನಮ್ದು ಅಂತ ಸರಿಯಾಗಿ ಕುತ್ಕೊತಂದ್ರೆ ನಮ್ಮ ಸಂಸ್ಥೆ ಇವ್ರು ಯಾರೇ ಆಗಲಿ, ನಾನು ಒಂದಿನ ಲೇಟಾಗಿ ಬಂದ್ರು ಇವ್ರು ಇವ್ರದ್ದು ಅಂತ ನೋಡ್ಕೊಂಡು ಮಾಡ್ತಾರೆ. ಇವತ್ತು ಒಂದು ದಿನ ನಾನು ಗುಡಿಸ್ಬೇಕಾ, ಹಾ ಕಸ ಗುಡಿಸೋರು ಪ್ರತಿಯೊಂದು ಇವರೇ ಒಂದೊಂದು ದಿನ ಮಾಡ್ಕೊಂಡು ಹೋಗ್ತಾರೆ. ನನ್ನ ಸ್ಟೂಡೆಂಟ್ಗಳು ನೀವುಗಳು ಅಷ್ಟೇ, ನಾನು ಖುಷಿಯಿಂದ ಹೇಳ್ತೀನಿ, ನಾವೆಷ್ಟು ಸಿನ್ಸಿಯರ್ ಆಗಿರುತ್ತೆ ನಮ್ಮ ಸ್ಟೂಡೆಂಟ್ಗಳು ಅಷ್ಟೇ, ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ ಎಲ್ಲರೂ ಅಷ್ಟೇ ನೀಟಾಗಿ ಬಂದು ನಮ್ಮದು ಅಂತ ಮಾಡ್ಕೊಂಡು ಹೋಗ್ತೀರಾ, ಅದು ಬರಬೇಕು. ನಾನು ಯಾವಾಗಲೂ ಅಂತೀನಿ, ಒಂದೊಂದ್ಸಲ ಯಾರಾದರೂ ಹೇಳ್ತಾರೆ ಇಲ್ಲಪ್ಪ ನಾನು ಆಗಲ್ಲ ಮೇಡಮ್, ನಾನು ಹೊಲಿಯಲ್ಲ ಮೇಡಮ್, ಎಷ್ಟೋ ಜನ ನನಗೆ ನಾನು ಹೊಲ್ಕೋಬೇಕು, ಬೇಡ ಹಂಗೆ ಅನ್ಕೋಬೇಡಿ, ನಮ್ಮ ಗುರಿ ಯಾವಾಗಲೂ ದೊಡ್ಡದೇ ಯೋಚನೆ ಮಾಡೋ, ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಿಡುತ್ತೋ ಬೇಡ ಬೇಡ ಹಾಗೇ ಆಗುತ್ತೆ ಅಂತ ಗುರಿ ಇಟ್ಕೊಳ್ಳಿ, ನಾವು ಮಾಡಿ ಅಚೀವ್ ಮಾಡೇ ತೋರಿಸ್ತೀವಿ, ಯಾಕೆ ಮಾಡೋಕ್ಕಾಗಲ್ಲ, ಮಾಡ್ತೀವಿ ಅಂತ ಗುರಿ ಇಟ್ಕೊಂಡು ನೀವು ಸಾಧಿಸಿ ನೋಡಿ. ಒಂದು ವರ್ಷದೊಳಗೆ ಆಗಲಿಲ್ಲ ಅಂದ್ರೆ ಕೇಳಿ, ಎಲ್ರೂ ಅಷ್ಟೇ. ಆದರೆ ಒಂದೇ ಗುರಿ ಇರಬೇಕು, ನಾನು ಅಚೀವ್ ಮಾಡಬೇಕು.
ಈಗ ಅನ್ಕೊಂಡಿರ್ತೀಯ ಅದು ಬೇಡ, ಇದು ಇದು ಬೇಡ ಅದು ಅಂದ್ಕೊಂಡ್ರೆ ದೇವರಣೆಗೂ ಆಗಲ್ಲ. ನಂಬರ್ ಕೊಡ್ತೀನಿ. ನಾನು ಏನಾರು ಅಂದ್ಕೊಂಡ್ರೆ ನಾನು ಒಂದೇ ಅನ್ಕೊಳ್ಳೋದು. ನಾನು ಹೇಳಿದ್ನಲ್ಲ, ಬೆಳಗಿನ ಜಾವ ಎಚ್ಚರ ಆಯಿತು ಅಂದ್ರೆ ನಾನು ಏನಾದ್ರು ಚೇಂಜ್ ಮಾಡಬೇಕು. ಬೆಳಗ್ಗೆ ನಮ್ಮ ಮನೆಯವ್ರನ್ನೇ ಎಬ್ಬಿಸಿ ಕರೆಕ್ಟಾಗಿ 5, 4:30, 5 ಗಂಟೆಗೆ, 3 ಗಂಟೆಗೆ ಎಚ್ಚರಾಗಿರುತ್ತೆ. ಅವಾಗ ಹಿಂಗೆ ಮಾಡಬೇಕು, ಎಲ್ಲ ಪ್ಲಾನಿಂಗ್ ಆಗುತ್ತೆ. 5, 5:30ಗೆ ನಮ್ಮ ಮನೆಯವ್ರನ್ನ ಎಬ್ಬರಿಸೋದು. ಯಾಕೆಂದ್ರೆ ಅವಾಗ ಹೂ ಅನ್ಲೇಬೇಕು ನಿಂತ್ಕೊಂಡು. ರೀ ನಾನು ಈಗ ಅನ್ಕೊಂಡೆ, ಆಯ್ತಮ್ಮ ಬೆಳಗ್ಗೆ ಮಾತಾಡೋಣ ಮಲ್ಕೋ ಅಂತಾರೆ. ಇಲ್ಲ ಇಲ್ಲ ಹಿಂಗೆ ಅನ್ಕೊಂಬಿಟ್ಟಿನಿ, ಬೆಳಗ್ಗೆ ಹೊತ್ತಿಗೆ ಮರ್ತೋಗ್ಬಿಡುತ್ತೆ ನನಗೆ, ನಿಮ್ಗೆ ಹೇಳ್ಬಿಡ್ತೀನಿ. ಹ್ಞೂ ಸರಿ ಹೇಳು, ಅವ್ರು ಕೇಳಿಸ್ಕೊಂತಾರೋ ಬಿಡ್ತಾ ಗೊತ್ತಿಲ್ಲ, ಹೇಳು ಅಂತಾರ. ಹಿಂಗೆ ಹಿಂಗೆ ಅನ್ಕೊಂಡಿದ್ದೀನಿ, ಹಿಂಗೆ ಹಿಂಗೆ ಸುಮ್ಮನೆ main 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 point ಹೇಳ್ತೀನಿ. ಹೆಂಗಿದೆ ಅಂದರೆ ಹ್ಞೂ ಚೆನ್ನಾಗಿದೆ. ನಾನು ಏನು ಹೇಳ್ದೆ ಹೇಳು, ಕೇಳಿಸ್ಕೊಂಡಾಗೆಲ್ಲ ಕೇಳಬೇಕಲ್ಲ, ನಾನು ಏನು ಹೇಳ್ದೆ ಹೇಳಿ, ಹಿಂಗೆ ಹೇಳದ್ನ, ಹ್ಞೂ ಅದು ಹೇಳಿದ್ಯಲ್ಲ ಅದಲ್ಲ, ಏನು ಹೇಳ್ದೆ ಹೇಳಿ ನೋಡು ಬಿಡಲ್ಲ. ಹಾಂ ಸರಿ ಮಾಡ್ತೀನಿ, ಹ್ಞೂ ಹ್ಞೂ ನಾನು ಯಾವಾಗಲೂ ಅಂತೀನಿ ಹ್ಞೂ ಅಂತೀರಾ, ಅವಾಗಲೇ ಅನ್ನೋದು ಹ್ಞೂ ಆಯಿತು ಆಯಿತು ಮಲ್ಕೋ ಬೆಳಗ್ಗೆ ಎದ್ದು ನೋಡೋಣ ಅಂತ. ಬೆಳಗ್ಗೆ ಯಾರು ಅಷ್ಟೇ ಹ್ಞೂ ಅಂದಿರ್ತಾರಲ್ಲ ನೈಟೇ, ಅವ್ನು ನಿಂತ್ಕೊಂಡಲ್ಲ ಅಂತಾರೋ ಇಲ್ಲ ಅದು ಗೊತ್ತಿಲ್ಲ, ಒಟ್ಟಿನಲ್ಲಿ ಹ್ಞೂ ಅಂತ ಅವರೊಬ್ಬರು ಹ್ಞೂ ಅಂತು ಅಂದರೆ ನಾನು ಇನ್ಯಾರನ್ನೂ ಅಷ್ಟು ಕೇಳೋಕೆ ಹೋಗಲ್ಲ. ನನ್ನ ಮನಸ್ಸನ್ನ ಫಸ್ಟ್ ಕೇಳ್ಕೊತೀನಿ, ನನ್ನ ಮನೆಯವ್ರನ್ನ ಕೇಳ್ತೀನಿ, ನನ್ನ ಮಗನ್ಗೆ ಹೇಳ್ಕೊಂಡು ಕರ್ಕೊಂಬಂದು ಮಾಡ್ಸೋರೇ ಅಷ್ಟೇ. ಹಿಂಗೆ ಸಂಸ್ಥೆ ಮಾಡಬೇಕು ಜೈ, ನಮ್ಮ ಮನೆಯವ್ರಿಗೆ ಹೇಳಿದೆ ಆಯ್ತಮ್ಮ, ನನ್ನ ತಮ್ಮದಿರ್ಗೆ ಹೇಳಿದೆ, ಹಾಂ ಸಂಸ್ಥೆ ಮಾಡಿದೆ, ಸರ್ಟಿಫಿಕೇಟ್ ಆಯಿತು, ಒಂದು ಮುಗೀತು, ನೆಕ್ಸ್ಟ್ ಇನ್ನೊಂದು, ಎಲ್ಲ ಅಷ್ಟೇ. ಅಂದ್ಕೊಂಡ ತಕ್ಷಣ ಮಾಡಬೇಕು, ಅಂದ್ಕೊಂಡು ಯಾವತ್ತೋ ಮಾಡೋದಲ್ಲ. ಯಾಕೆ ಅಂದರೆ ಯಾವ ಟೈಮ್ ಹೆಂಗಿರುತ್ತೆ ಗೊತ್ತಿಲ್ಲ. ನೀವು ಅಂದ್ಕೊಂಡಿದ ತಕ್ಷಣ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ನೀವೇನೇ ಅಂದ್ಕೊಂಡಿದ ತಕ್ಷಣ ಪಟ್ಟಂತ ಕೆಲಸ ಶುರು ಮಾಡಿ. ಅವಾಗ ಏನಾಗುತ್ತೆ ನಿಮಗೆ ಖಂಡಿತ ಸಕ್ಸಸ್ ಆಗುತ್ತೆ. ಅಂದ್ಕೊಂಡಿರ್ತೀರಲ್ವ, ಏನಂತೀರಾ, ಒಂದು ಸ್ಟ್ರಾಂಗ್ ಆಗಿ ಒಂದು 4 ಗಂಟೆ 5 ಗಂಟೆಲೇ ಬೆಳಗಿನ ಜಾವ ಟೈಮಲ್ಲೇ ಅಂದ್ಕೊಳ್ಳಿ, ಯಾವ ಡಿಸ್ಟರ್ಬೆನ್ಸ್ ಇರಲ್ಲ. ಅವಾಗ ಯೂನಿವರ್ಸು ಖಾಲಿ ಇರುತ್ತೆ. ಆವಾಗ ನಿಮ್ಮ ಮೈಂಡು ನಿಮ್ಮ ಮನಸ್ಸು ಮಾತ್ರ ನಿಮ್ಮ ಜೊತೆ ಇರುತ್ತೆ. ಈ ಮಧ್ಯದಲ್ಲಿ ಅನ್ಕೊಂತೀರಾ ಸೌಂಡ್ ಇರುತ್ತೆ, ನಿಮ್ಮ ಗಮನ ಆ ಕಡೆಗೆ ಹೋಗುತ್ತೆ. ನಾ 3 ಗಂಟೆ 4 ಗಂಟೆ 5 ಗಂಟೆಲಿ ಯಾವುದಿಲ್ಲ, ಸೈಲೆನ್ಸ್ ಇರುತ್ತೆ. ನೀವೇನೇ ಗುರಿ ಇಟ್ಕೊಂಡ್ರು ಆ ಟೈಮಲ್ಲಿ ಗುರಿ ಇಟ್ಕೊಳ್ಳಿ, ಇಮಿಡಿಯೇಟ್ ಮಾಡಬೇಕು, ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಹಂಗೆ ಅನ್ಕೊಂಡು ನೀವು ಜೀವನದಲ್ಲಿ ನೀವು ಎಷ್ಟು ಬೇಕಾದ್ರೆ ಒಂದು 6 ತಿಂಗಳು ಬಿಟ್ಕೊಂಡು ಹೌದು ಮ್ಯಾಮ್ ನೀವು ಅವತ್ತು ಹೇಳಿದ್ರಿ ಏನು ನೋಡಿ ಅಂತ ನೀವೇ ಬಂದು ಹೇಳ್ತೀರ. ಹಂಗೆ ಗುರಿ ಇಟ್ಕೊಂಡು ಹೋಗಿ ಖಂಡಿತವಾಗ್ಲೂ ಸಾಧನೆ ಆಗುತ್ತೆ. ಈಗ ನಮ್ಮ ಕುಮಾರಿ ಮ್ಯಾಮ್ಗೆ ಹೇಳ್ತೀನಿ, ಇಲ್ಲಿ ಕಾಣಿಸ್ತಾ ಇದ್ದಾರೆ ಇವರು ಆರಿ ವರ್ಕ್ ಟೀಚರು. ಇವರು ಫಸ್ಟು ನೀವೇನು ಓದಿದ್ದೀರಾ, ನಿಮ್ಮ ಹೆಸರಲ್ಲಿ ಪರಿಚಯ ಮಾಡ್ಕೊಂಬಿಡಿ.
ಎಲ್ರಿಗೂ ನಮಸ್ಕಾರ, ನಾನು ಕುಮಾರಿ. ನನ್ನ ಎಜುಕೇಶನ್ ಬಂದ್ಬಿಟ್ಟು BE engineering, CS department. Corporate ಲೆವೆಲಲ್ಲಿ ವರ್ಕ್ ಮಾಡಿದ್ದೀನಿ 12 ಇಯರ್ಸ್.
ಚಪ್ಪಾಳೆ ಹೊಡಿತಾರೆ. ಓಕೆ,
ನೆಕ್ಸ್ಟ್.
ಚಪ್ಪಾಳೆ ಹೊಡ್ದು ನೆಕ್ಸ್ಟ್. ಅಂದ್ರೆ ನೀವುಗಳು ಅರ್ಥ ಮಾಡ್ಕೋಬೇಕು, ನಾನು ಅಲ್ಲಿ ಓದಿದ್ದೀನಿ, ನಂದು ಡಿಗ್ರಿ ಆಗಿದೆ, ನಾನು ಡಿಗ್ರಿ ಆಗಿದ್ದೀನಿ, ಯಾವುದೋ ಕಡೆ ಕಂಪ್ನಿಲೇ ಕೆಲಸ ಮಾಡಬೇಕು ಅಂತ ಕೂತಿದ್ರೆ ಸಾಧನೆ ಮಾಡೋದಾಗ್ತಿದ್ಯಾ? ಇಲ್ಲಿ ಏನಾದರೂ ನಾವು ಅಚೀವ್ ಮಾಡಬೇಕು. ಇವ್ರಂತಿರೋದು ನನ್ನ ಗುರಿಗೆ ಸಾಥ್ ಕೊಡೋಣ ಮೇಡಮ್, ನಾವು ಹತ್ತಾರು ಜನನ ಬೆಳೆಸ್ಬೋದು. ಈಗ ಅಲ್ಲಿ ಬೇರೆ ಕಡೆ 40-50 ಸಾವಿರ ಸ್ಯಾಲ್ರಿ ಇವ್ರಿಗೆ. ಇಲ್ಲ ಮೇಡಮ್, ಅಲ್ಲಿ ಇವ್ರಿಗೆ ಸಮಾಧಾನ ಇಲ್ಲ, ನಾನು ಇಲ್ಲಿ ಹತ್ತಾರು ಜನ ಬೆಳೆಸೋಣ, ನಿಮ್ಮ ಕೈ ಜೋಡಿಸೋಣ, ಹತ್ತಾರು ಜನ ಬೆಳೆಸ್ಬೇಕು ಅಂತೇಳಿ ಅದನ್ನೆಲ್ಲ ಬಿಟ್ಟು ಇಲ್ಲಿಗೆ ಬರ್ತಾ ಇದ್ದಾರೆ ಅಂದ್ರೆ ತಮಾಷೆ ಮಾತಲ್ಲ ಅಲ್ವಾ? ಶುರು ಮಾಡಿ. ಓಕೆ.
ಆ್ಯಕ್ಚುಲಿ ನನಗೆ ಮಾತಾಡೋಕ್ಕೆ ಎಮೋಷನ್ ಜಾಸ್ತಿ ಇದೆ.